ಏಳು ಮೇಳೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದು, ಎಲ್ಲಿ ಕಾಮವು ಸುಳಿಯದು, ಎಲ್ಲಿ ಜೀವವು ತಿಳಿಯದು, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ, ಎಲ್ಲಿ ಆತ್ಮವು ಪಡೆದು ನಲಿವುದು ನಿತ್ಯವಾಗಿಹ ಶಾಂತಿಯ. ನನ್ನಿಯರಿವಾನಂದ ವಾಹಿನಿಯಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡೆಬಿಡದಿರದ ತೃಪ್ತಿಯ ಝರಿ ನಿರಂತರ ಸುರಿಯುವುದು, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ. ಓಂ ತತ್ಸತ್ ಓಂ.
ಈ ದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲು ಸ್ವಾಮಿ ವಿವೇಕಾನಂದರ ಜಯಂತಿ, ಇದನ್ನು ಯುವ ದಿನಾಚರಣೆ ಅಂತ ಸಹ ಕರೀತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಗಳು ಇಡೀ ದೇಶಾದ್ಯಂತ ಈಗಾಗಲೇ ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲಿನಲ್ಲಿ ಕೂಡ ಇಂಥ ಕಾರ್ಯಕ್ರಮ ಮೂಡಿಬರಲಿಕ್ಕೆ ಈ ಒಂದು ಕಾರ್ಯಕ್ರಮದ ನಿಜವಾದ ಪ್ರಾಯೋಜಕರು ಸನ್ಮಾನ್ಯ ಶ್ರೀತ ನಮ್ಮ ಮಂಡಿಕಲ್ ಮಂಜಣ್ಣವರು. ಅವರು ಈ ಕಾರ್ಯಕ್ರಮವನ್ನು ಒಂದು ವಿಶೇಷವಾಗಿ ಮಾಡಬೇಕಂತ ಇಲ್ಲಿ ವಿಶೇಷವಾಗಿ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಗೌರವಿಸಿ, ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗೌರವಿಸಿ, ಅವರಿಗೆ ಒಳ್ಳೆಯ ಬಹುಮಾನಗಳನ್ನು ಕೊಟ್ಟು ಇಂತಹ ಒಂದು ಕಾರ್ಯಕ್ರಮಗಳನ್ನು ಇಡೀ ಮುಳಬಾಗಿಲು ತಾಲೂಕಿನಾದ್ಯಂತ ಮಾಡಬೇಕಂತ ಆಶಯವನ್ನಿಟ್ಟು ಪಣತೊಟ್ಟಿರ್ತಕ್ಕಂಥ ವ್ಯಕ್ತಿ ಶ್ರೀ ಕುಟುಂಬ ನಮ್ಮ ಮಂಡಿಕಲ್ ಮಂಜಣ್ಣವರು. ಅವರ ಒಂದು ಆಶಯ ಗುರಿ ಮುಟ್ಲು ಇನ್ನೂ ಈಡೇರಬೇಕು, ಇನ್ನು ಅದು ಮುಂದುವರಿಯಲಿ ಅಂತ ಕೋರ್ತಾ, ನಿಜವಾಗಲೂ ಕೂಡ ಈ ಕಾರ್ಯಕ್ರಮಗಳ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಮುನಿವೆಂಕಟಪ್ಪ ಸರ್ ಅವರು ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರು ಇವತ್ತೊಂದು ದಿವಸ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೌರವಾನ್ವಿತ ನಮ್ಮ ವಕೀಲರ ಸಂಘದ ಮಾಜಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ತಾಲೂಕಿನ ಪ್ರತಿ ಯುವಕರಿಗೂ ಪ್ರತಿ ಮನೆಗೂ ಗೊತ್ತಿರ್ತಕ್ಕಂಥ ವ್ಯಕ್ತಿ ನಮ್ಮ ವಕೀಲರು ಹಿರಿಯರು ಆಗಿರ್ತಕ್ಕಂಥ MS Srinivasa ರೆಡ್ಡಿರವರು ಇವತ್ತೊಂದು ದಿವಸ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಎಲ್ಲರ ಒಂದು ಹೆಮ್ಮೆಯ ವಿಷಯ, ಅದು ನಮ್ಮ ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಶ್ರೀಹರಿಯವರು ಮತ್ತು ಇದುವರೆಗೂ ಕೂಡ ಭಾಷಣವನ್ನು, ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂಥ ನಮ್ಮ ಶ್ರೀನಿವಾಸ್ ಲೆಕ್ಚರರ್ ಅವರು ಮತ್ತು ಉಮೇಶ್ ಸರ್ ಅವರು ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾ ಇರ್ತಕ್ಕಂಥವ್ರು ಲೋಕೇಶು ಮತ್ತು ರಾಜ್ಕುಮಾರ್. ಮತ್ತು ವಿಶೇಷವಾಗಿ ಇಲ್ಲಿ ಅಧ್ಯಾಪಕರಿಂದ ಏನು ನಿಜವಾಗಲೂ ಕೂಡ ಉಪನ್ಯಾಸಕರು ಈ ಕಾರ್ಯಕ್ರಮಗಳನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಮೂಡಿ ಬಂದು ಯುವಕರಿಗೆ ಒಳ್ಳೆಯ ಸಂದೇಶ ರವಾನೆ ಆಗಲಿ, ಯುವಕರು ಒಳ್ಳೆಯ ದಿಕ್ಕಲ್ಲಿ ಸಾಗಲಿ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಭವಿಷ್ಯತ್ತು ಸಿಗಲಿ ಅಂತೇಳಿ ನಮ್ಮ ಉಪನ್ಯಾಸಕ ಮಿತ್ರರು ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಹತ್ತಿರ ಇದ್ದು ನಡೆಸಿಕೊಡ್ತಾ ಇದ್ದಾರೆ. ವಿಶೇಷವಾಗಿ ದೃಶ್ಯ ಮಾಧ್ಯಮದವರು ಮಿತ್ರರು ಅನೇಕರು ಇವತ್ತೊಂದು ದಿವಸ ಈ ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತು ದೃಶ್ಯ ಮಾಧ್ಯಮದ ಮಿತ್ರರು ಈ ಕಾರ್ಯಕ್ರಮವನ್ನು ನೇರವಾಗಿ ಪ್ರಸಾರ ಮಾಡಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಿಗಬೇಕು. ಇಂಥ ಕಾರ್ಯಕ್ರಮಗಳು ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ನಡೆಯಬೇಕು. ಇದು Moodala ಬಾಗಿಲು, ಮುಳಬಾಗಿಲು, ಶತಕವಾಟಪುರಿ, ತಪೋಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತ್ಯಾಗಭೂಮಿ, ಇದು ದೈವಭೂಮಿ ಅನ್ನೋ ವಿಷಯಗಳು ಈಗಾಗಲೇ ನಮ್ಮ ಅನೇಕ ಗುರು ಹಿರಿಯರು ಪೂಜ್ಯರು ಹೇಳ್ಕೊಟ್ಟಿದ್ದಾರೆ. ಅವರು ಹೇಳಿರ್ತಕ್ಕಂಥ ರೀತಿಯಲ್ಲೇ ಇದು ಬರ್ತಾ ಇದೆ. ನಮ್ಮ ತ್ಯಾಗರಾಜ್ ಅವರು, ನಮ್ಮ ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಏನು ಸಂಪೂರ್ಣವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಡ್ತಾ ಇರ್ತಕ್ಕಂಥದ್ದನ್ನು ಸ್ಮರಿಸ್ತಾ, ವಿಶೇಷವಾಗಿ ಪೂರ್ಣ ತ್ಯಾಗವೇ ಪರಮಾದರ್ಶ, ಇಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ, ಸ್ವಾಮಿ ವಿವೇಕಾನಂದರ ನುಡಿ. ನಿಜವಾಗಲೂ ಕೂಡ ಇದು ತುಂಬ ಶಕ್ತಿಯುತವಾಗಿರ್ತಕ್ಕಂಥದ್ದು. ಪೂರ್ಣ ತ್ಯಾಗವೇ ಪರಮ ಆದರ್ಶ, ಇಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ. ನಿಜವಾಗಲೂ ಕೂಡ ಇಡೀ ಸಮಾಜ, ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಒಳ್ಳೆ ಆಧ್ಯಾತ್ಮಿಕ ಮೇರು ಶಿಖರ ಸ್ವಾಮಿ ವಿವೇಕಾನಂದರು. ಅವರ ಒಂದು ಜನನ ಮತ್ತು ಅವರ ಒಂದು ಬಾಲ್ಯ ಜೀವನದ ಬಗ್ಗೆ ನಮ್ಮ ಶ್ರೀನಿವಾಸ್ ಸರ್ ಅವರು ಹೇಳಿದ್ದಾರೆ. ಅವರು ಹೇಳಿದ್ದನ್ನು ಮತ್ತೆ ನಾವು ಹೇಳೋದು ಏನೋ ಅಷ್ಟು ಸಮಂಜಸ ಇರೋದಿಲ್ಲ. ಅದು ತುಂಬ ಚೆನ್ನಾಗಿತ್ತು, ಅವರು ಚೆನ್ನಾಗಿ ಹೇಳಿದ್ದಾರೆ ಕೂಡ. ಅದು ತುಂಬ ಅವಶ್ಯಕತೆ ಇರತಕ್ಕಂಥ ವಿಚಾರ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಸ್ವಾಮಿ ವಿವೇಕಾನಂದರ ವಿಚಾರಗಳನ್ನು ಇನ್ನೂ ಹೆಚ್ಚೆಚ್ಚಿಗೆ ನಮಗಿಂತ ಅತ್ಯುನ್ನತಮ ಒಳ್ಳೆಯ ವಿಷಯಗಳನ್ನು ಹೇಳ್ತಕ್ಕಂಥವ್ರು ನಿಮ್ಮ ವೇದಿಕೆಯಲ್ಲಿ ಮುಂದಿದ್ದಾರೆ. ಅಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ದೇಶದಲ್ಲಿ ಧರ್ಮಕ್ಕಿಂತ ದೇಶ ಮುಖ್ಯ.
ಧರ್ಮಕ್ಕಿಂತ ದೇಶನೇ ಮುಖ್ಯ. ಈ ದೇಶವನ್ನ ಪ್ರತಿ ಕಣು ಕಣುನಲ್ಲಿ ದೇಶ ಪ್ರೇಮ ಇರಬೇಕು. ಧರ್ಮ ಎರಡನೇ ಸ್ಥಾನ, ದೇಶ ಮೊದಲನೇ ಸ್ಥಾನ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.